ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೆ ಆರ್ ಎಸ್ನ ಹಿನ್ನೀರು ಸೌತ್ನಳ್ಳಿಯಲ್ಲಿದ್ದೀವಿ. ಈಗ ಸುಮಾರು ಒಂದು ಹದಿನೈದು ದಿನ ಆಯಿತು ಇಲ್ಲಿ ನಾವು ಕೆಲಸ ಶುರು ಮಾಡಿ. ಈಗ ನೋಡಿ, ಈಗ ಮಧ್ಯದಲ್ಲೆಲ್ಲ ನಾವು ಕಳೆ ಬರಬಾರ್ದು, ಭೂಮಿಗೆ ನೈಟ್ರೋಜನ್ ಫಿಕ್ಸೇಷನ್ ಆಗಬೇಕು ಅಂಟು ನಾವು ಸೆಣಬನ್ನು ಹಾಕಿದ್ದೀವಿ. ಸೆಣಬನ್ನು ಹಾಕಿರೋ ಜೊತೆಗೆ ಈಗ ಮೊನ್ನೆ ನಾವೆಲ್ಲ ಅಡಿಕೆ ಗಿಡಗಳೆಲ್ಲ ಹಾಕಿದ್ದು, ಅವೆಲ್ಲ ಅಡಿಕೆ ಗಿಡಗಳೆಲ್ಲ ನಿಮಗೆ ಕಾಣಿಸ್ತಾ ಇದೆ. ಅಡಿಕೆ ಗಿಡ ಯಾವಾಗಲೂ ಸ್ವಾಭಾವಿಕವಾಗಿ ಏನಾಗುತ್ತೆ ಅಂದರೆ, ನಟ್ಟು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಸ್ವಲ್ಪ ಮಂಕಾಗ್ತವೆ. ಅವು ಆ ವಾತಾವರಣಕ್ಕೆ ಸೆಟ್ ಆಗಬೇಕಲ್ವಾ. ನಾವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆನೇ ತಂದು ಇಟ್ಕೊಂಡ್ರು ಇದು ನಮಗೆ ಗೋಶಾಲೆಯಿಂದ ಎಪ್ಪತ್ತು ಕಿಲೋಮೀಟ್ರ್ ಒಳಗೆ ಇರೋದ್ರಿಂದ ಏನು ಸಮಸ್ಯೆ ಇಲ್ಲ. ಆದರೂ ನಾವು ಒಂದು ಹದಿನೈದು ಇಪ್ಪತ್ತು ದಿನ ಇಡ್ತೇವೆ. ಆ ವಾತಾವರಣದಲ್ಲಿ ಇಟ್ಟಾಗ ಸ್ವಲ್ಪ ಗಿಡಗಳು ನಮಗೆ ಡಿಮ್ಮಾಗಿ ಕಾಣಿಸೋ ಕಾಣಿಸ್ತವೆ. ಈಗೆಲ್ಲ ಇಲ್ಲಿ ಚೆನ್ನಾಗಿ ಹುಟ್ಟಿದೆ. ಅದೇ ರೀತಿ ನಾವೀಗ ಇಲ್ಲಿ ಒಂದು ಲೈನು ನುಗ್ಗೆ, ಒಂದು ಲೈನು ಗ್ಲೀಸಿಡಿಯಾ, ಒಂದು ಲೈನು ಅಗಸೆ, ಈ ಥರ ನಾವು ಇಲ್ಲಿ ಲೈನ್ ಮಾಡ್ಕೊಂಡಿದ್ದೇವೆ. ಇದು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ. ಇಲ್ಲೆಲ್ಲ ನುಗ್ಗೆನೆಲ್ಲ ನಾವು ಒಂದೊಂದು ಲೈನಲ್ಲಿ ನುಗ್ಗೆ ಗಿಡಗಳನ್ನ ನಾವು ಆ ರೀತಿ ಹಾಕೊಂಡಿದ್ದೇವೆ. ನುಗ್ಗೆ ಗಿಡ ನುಗ್ಗೆ ಗಿಡ ಎಲ್ಲ ಈಗ ಒಂದು ಲೈನಲ್ಲೆಲ್ಲ ಫುಲ್ಲು ನಿಮಗೆ ಇಲ್ಲಿ ನುಗ್ಗೆ ಕಾಣಿಸ್ತಾ ಇದೆ. ಹಾಗೆ ನಿಮಗೆ ಈ ಇದು ಪಕ್ಕದ ಲೈನಲ್ಲಿ ನಿಮಗೆ ಇಲ್ಲಿ ಅಗಸೆ ಬರುತ್ತೆ. ಹೀಗೆ ಎಲ್ಲ ಗಿಡಗಳನ್ನ ಹಾಕೊಂಡಿದ್ದೇವೆ. ಜೊತೆಗೆ ಇಲ್ಲಿ ನಿಮಗೆ ಬಾರ್ಡ್ರ್ನಲ್ಲಿ ನಮ್ಮ ಲಾವಂಚ ಗೊತ್ತಿರ್ಬೋದು, ಇಲ್ಲೆಲ್ಲ ಲಾವಂಚ ಈ ಮೋರಿ ಪಕ್ಕದಲ್ಲಿ ನೀರು ಕುಸಿಬಾರ್ದು ಅಂದ್ಬಿಟ್ಟು, ಮಣ್ಣು ಕುಸಿಬಾರ್ದು ಅಂದ್ಬಿಟ್ಟು ನಾವು ಈ ರೀತಿ ಲಾವಂಚವನ್ನು ಇಲ್ಲಿ ಇಲ್ಲಿ ಹಾಕೊಂಡಿದ್ದೇವೆ. ಬೇರೆ ಬೇರೆ ಎಲ್ಲ ಗಿಡಗಳು. ಇದು ಫುಲ್ ಒಂದು ರಸ್ತೆ ನಿಮಗೆ ತಿರುಗಾಡ್ಲಿಕ್ಕೆ ಅದು ರಸ್ತೆ. ರಸ್ತೆಯ ಪಕ್ಕದಲ್ಲಿ ಎಲ್ಲ ಒಂದೆರಡು ತೆಂಗಿನ ಗಿಡದ ಸಾಲನ್ನ ಹಾಕೊಂಡಿದ್ದೀವಿ. ಅದರ ಮಧ್ಯದಲ್ಲಿ ಈಗ ನಮಗೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲಸು, ಆಮೇಲೆ ಇನ್ನೂ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ನೇರಳೆ, ಮತ್ತು ಇನ್ನೂ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಅಲ್ಲಿ ಮಾವು. ಹೀಗೆ ಒಂದೊಂದು ಗಿಡಗಳನ್ನ ಇಲ್ಲಿ ನಾವು ಬದಲಾಯಿಸಿ ಬದಲಾಯಿಸಿ ಇಲ್ಲಿ ಹಾಕೊಂಡಿದ್ದೇವೆ. ಇನ್ನೂ ಒಂದು ಸ್ವಲ್ಪ ದಿನ ಕಳೆದ ಮೇಲೆ ಏನಾಗುತ್ತೆ ಅಂದರೆ, ನೀರು ಸ್ವಲ್ಪ ಡೌನ್ ಆದಮೇಲೆ ಈ ಭೂಮಿಯ ತೇವಾಂಶ ಅದು ಕಡಿಮೆ ಆಗ್ತದೆ. ಅಲ್ಲಿವರೆಗೂ ಇದು ಸ್ವಲ್ಪ ಶೀತದ ಪ್ರದೇಶ ಇರೋದ್ರಿಂದ ಇನ್ನು ಮುಂದೆ ನಾವೀಗ ನಮ್ಮ ಕೆಲಸಗಾರರಿಗೆ ಹೇಳಿದ್ದೀವಿ, ತುಂಬ ಮಾಯಿಶ್ಚರ್ ಆಗ್ಬಿಟ್ರೆ ಏನಾಗ್ತದೆ ಅಂದರೆ ಗಿಡಗಳ ಬೆಳವಣಿಗೆ ಚೆನ್ನಾಗಿರೋದಿಲ್ಲ. ಮೊದಲೇ ಇಲ್ಲಿ ಸ್ವಲ್ಪ ಶೀತ ಜಾಸ್ತಿ, ಅದರಿಂದ ನಾವೀಗ ದಿನ ಬಿಟ್ಟು ದಿನ ನೀರು ಕೊಡೋಕ್ಕೆ ಒಂದು ವ್ಯವಸ್ಥೆಯನ್ನು ಸೂಚನೆ ಕೊಟ್ಟಿದ್ದೇವೆ. ನೋಡಿ, ಈ ರೀತಿ ಎಲ್ಲ ನೀವು ಯಾವುದೇ ಒಂದು ಕೃಷಿ ಮಾಡುವಾಗ ಆ ನವಧಾನ್ಯಗಳನ್ನ ಬಿಸಾಕೊಳ್ಳದೆ ಇದ್ರೆ ಏನಾಗ್ತಂದ್ರೆ ಬೇರೆ ಕಳೆಗಳು ಜಾಸ್ತಿ ಬರೋಕ್ಕೆ ಶುರು ಆಗ್ತವೆ. ಈಗೆಲ್ಲ ನೋಡಿ, ಒಂದು ಹದಿನೈದು ಇಪ್ಪತ್ತು ದಿನ ಆಗಿದೆ, ಎಲ್ಲ ಕ್ಲೀನಾಗಿ ನಿಮಗೆ ಈ ರೀತಿ ಎಲ್ಲ ಹಚ್ಚ ಹಸಿರಾಗಿದೆ. ಇದು ಗಿಡ ಚೆನ್ನಾಗಿ ಬಂದಷ್ಟು ಏನಾಗ್ತದೆ ಅಂದರೆ ನಮಗೆ ಕಳೆಯನ್ನು ನಾವು ನಿಯಂತ್ರಣ ಮಾಡ್ಕೊಳ್ಬೋದು. ಕಳೆ ಕಡಿಮೆಯಾಗಿ ಬಂದರೆ ಬೇರೆ ಗಿಡ ಚೆನ್ನಾಗಿ ಬರೋದ್ರಿಂದ, ಸೆಣಬು ಚೆನ್ನಾಗಿ ಬರೋದ್ರಿಂದ ಏನಾಗ್ತದೆ ನಿಮಗೆ ಅಲ್ಲಿ ಕಳೆಗಳು ಅಷ್ಟು ಕಾಣಿಸೋದಿಲ್ಲ. ಆಮೇಲೆ ಅದನ್ನು ನಾವು ಲೈನ್ ಲೈನ್ ಕ್ಲೀನ್ ಮಾಡ್ಕೊಳ್ಳುವಾಗ ಅದು ನಿಯಂತ್ರಣ ಮಾಡ್ಬೋದು. ಅದೇ ರೀತಿ ಎಲ್ಲ ಪೀಸು ಇನ್ನೂ ನೀರು ನಿಂತಿದೆ. ಇನ್ನು ಮೋಸ್ಟ್ಲಿ ಇನ್ನೂ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳೇ ಆಗ್ಬೋದು ಅಂತ ಕಾಣ್ತದೆ. ಈ ನೀರೆಲ್ಲ ಇಳಿಬೇಕಾದ್ರೆ ಕೆ ಆರ್ ಎಸ್ ಅಲ್ಲಿ ನೀರು ಇಳಿದ ತಕ್ಷಣ ಇಲ್ಲಿ ನಮಗೆ ನೀರು ಈ ತೇವಾಂಶನೂ ಕಡಿಮೆ ಆಗ್ತದೆ. ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ನಿಮಗೆ ಈ ತೋಟ ನೋಡುವಾಗ ಒಂದು ದೊಡ್ಡ ಕಾಡಾಗಿ ಪರಿವರ್ತನೆ ಆಗ್ತದೆ. ಅಗಸೆ, ಗ್ಲಿಸಿಡಿಯಾ, ನುಗ್ಗೆ, ಅದ್ರ ಜೊತೆಗೆ ಈಗ ನಾವಿಲ್ಲಿ ಅಡಿಕೆಗಳನ್ನ ಹಾಕಿದ್ದೀವಿ. ಇನ್ನು ಬೇರೆ ಬೇರೆ ನಾವು ಇಲ್ಲಿ ಹಣ್ಣಿನ ಗಿಡಗಳನ್ನ ಸಮೇತ ನಾವಿಲ್ಲಿ ಈಗ ಪ್ರಯೋಗ ಮಾಡಿದ್ವಿ. ಅದೇ ರೀತಿ ದಾರಿಯ ಪಕ್ಕದಲ್ಲಿ ನಿಮಗೆ ಶೋ ಆಗಿ ಕಾಣ್ಬೇಕಂದ್ರೆ ಕ್ರೋಟನ್ ಗಿಡಗಳನ್ನ ಹಾಕೊಂಡಿದೀವಿ. ಈ ಕ್ರೋಟನ್ ಗಿಡದ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇದಕ್ಕೆ ನೀವು ಒಂದ್ಸಲ ನಡುವಾಗ ಒಂದು ಒಂದು ತಿಂಗಳು ಎರಡು ತಿಂಗಳು ನೋಡ್ಕೊಂಡ್ರೆ ಸಾಕು. ಆಮೇಲೆ ನಿಮಗೆ ಇದು ನೀರಿಲ್ಲದಿದ್ರೂ ಇದು ಬದುಕಿರುತ್ತೆ. ಇದರಿಂದನೇ ಬೇರೆ ಗಿಡ ನಾವು ಎಕ್ಸ್ಟ್ರಾ ಮಾಡ್ಕೊಳ್ಬೇಕಂದ್ರೆ ಇಲ್ಲೇ ಒಂದು ಕಡ್ಡಿನ ಕಟ್ ಮಾಡ್ಕೊಂಡು ನಾವು ನಟ್ಕೊಳ್ಬೋದು. ನೀವು ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಮಾಡ್ಬೋದು, ಇದನ್ನ ಬುಷ್ ಟೈಪು ಮಾಡ್ಬೋದು. ಆಮೇಲೆ ಇದು ವಾತಾವರಣದಲ್ಲಿ ಬಿಸಿಲಿಗೆ ತಕ್ಕಂತೆ ಅದು ಎಲೆಗಳು ಸಮೇತ ಕೆಲವು ಗಿಡಗಳದ್ದು ಎಲೆನೂ ಚೇಂಜ್ ಆಗ್ತದೆ, ಕೆಲವು ಗಿಡಗಳು ಹಾಗೆ ಪರ್ಮನೆಂಟ್ ಆಗಿ ಉಳ್ಕೊಳ್ಳುತ್ತೆ. ಈಗೆಲ್ಲ ನಿಮಗೆ ಒಂಥರ ಹಸಿರು ಹೊದಿಕೆ ಹೊದಿಸ್ದಾಗೆ ಕಾಣ್ತಾ ಇದೆ. ಅಡಿಕೆ ಗಿಡಗಳು ಬಹುತೇಕ ಎಲ್ಲ ಚೆನ್ನಾಗೇ ಇದೆ. ಹೀಗೆ ನಮ್ಮ ಸೌತ್ನಳ್ಳಿ ತೋಟ ಎಲ್ಲ ಇದು ಇದಾಗುತ್ತೆ. ಈಗ ನೋಡಿ, ಕೆಲವೊಮ್ಮೆ ಏನಾಗ್ತದೆ ಅಂದರೆ ಈ ಥರ ನಮ್ಮ ಲಾವಂಚ ಇನ್ನೂ ಬೆಳವಣಿಗೆ ಆಗಿಲ್ಲ. ಆ ಬೆಳವಣಿಗೆ ಚೆನ್ನಾಗಿ ಆದಮೇಲೆ ಈ ರೀತಿ ಕುಸಿಯೋದೆಲ್ಲ ತಪ್ಪಿಸ್ಕೋಬೋದು ನಾವು. ಈ ರೀತಿ ಕೆಲವೊಮ್ಮೆ ಅದು ಕುಸೀತದೆ. ಕುಸಿದಾಗ ನಾವು ಈ ಮಣ್ಣನ್ನು ತೆಗೆದು ಹಾಕಬೇಕು. ಇದೊಂದು ಆರು ತಿಂಗಳು ಒಂದು ವರ್ಷದವರೆಗೆ ಇದೊಂದು ಸ್ವಲ್ಪ ನಾವು ಎಚ್ಚರಿಕೆ ವಹಿಸ್ಕೊಂಡ್ರೆ ಅದು ಚೆನ್ನಾಗಿ ಬರ್ತದೆ. ಹೀಗೆ ಅಲ್ಲಿ ಸ್ಟಾರ್ಟ್ ಮೋಟ್ರು ಅಲ್ಲಿ ಇಟ್ಕೊಂಡಿದ್ದೀವಿ ಅದಕ್ಕೆ. ಹೀಗೆ ಈ ತೋಟ ಇವಾಗ ಎಲ್ಲ ಹಚ್ಚ ಹಸಿರಾಗಿ ಎಲ್ಲದಕ್ಕೂ ಕಂಗೊಳಿಸ್ತಾ ಇದೆ. ಆಮೇಲೆ ಇಲ್ಲಿ ನಾವು ಹಾಕಿರೋ ನೇರಳೆ ಗಿಡದ ಕೆಳಗಡೆಗೆ ನಾವು ಉರುಳಿಯನ್ನು ಹಾಕಿದ್ದೀವಲ್ಲ, ಆ ಉರುಳಿ ಅದು ಚೆನ್ನಾಗಿ ಬಂದಿದೆ. ಅದೇ ರೀತಿ ಈಗ ತೆಂಗಿನ ಗಿಡದಲ್ಲೂ ಒಂದು ಉರುಳಿಯನ್ನು ನಾವು ಹಾಕಿದ್ದೇವೆ, ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಒಂದು ಫ್ರೂಟ್ ಮಾಡಲ್ ಮಾಡಿದ್ದೇವೆ. ಒಂದು ಇಲ್ಲೆಲ್ಲ ನಾವು ಚಕ್ಕೆ, ಬಟರ್ ಫ್ರೂಟು, ಸೀಬೆ, ಆಮೇಲೆ ಲವಂಗ, ಆಲ್ ಸ್ಪೈಸು ಮತ್ತು ಹಲಸು, ಹೀಗೆ ಬೇರೆ ಬೇರೆ ಥರದ ಗಿಡಗಳನ್ನ ನಾವು ಇಲ್ಲಿ ಹಾಕೊಂಡಿದ್ದೇವೆ. ಇಲ್ಲಿ ನಾವು ಪಕ್ಕದ ತೋಟ ಇದು ನಮ್ಮದು ಆ ಕಡೆಗೆ ಸೇರಿರೋ ತೋಟ ಆಗಿರೋದ್ರಿಂದ ಈ ತೋಟದ ಮಧ್ಯದಲ್ಲಿ ಇಲ್ಲಿ ಹೋಗಲಿಕ್ಕೆ ನಾವು ಏನು ಮಾಡಿದ್ದೇವೆ, ಅದು ಒಂದು ಹನ್ನೆರಡು ಅಡಿ ರಸ್ತೆಯನ್ನು ಬಿಟ್ಕೊಂಡಿದ್ದೇವೆ. ಈ ಹನ್ನೆರಡು ಅಡಿ ರಸ್ತೆಯಿಂದ ನಾವು ಆ ತೋಟಕ್ಕೆ ಆ ಸಂಪರ್ಕವನ್ನು ನಿಲ್ಲಿಸ್ಕೊಳ್ಬೋದು. ಅದೇ ರೀತಿ ಇಲ್ಲಿ ಈ ತೋಟದಲ್ಲೂ ಕೂಡ ಹಳೆ ತೋಟದಲ್ಲಿ ನಾವು ಈಗ ಸ್ವಲ್ಪ ಎಲ್ಲ ಬೇರೆ ಬೇರೆ ಗ್ಲೀಸೀಡಿಯಾ, ನೈಟ್ರೋಜನ್ ಫಿಕ್ಸೇಷನ್ ಬೇರೆ ಬೇರೆ ಗಿಡಗಳು ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈಗ ಮೊದಲು ಮಾಲೀಕರು ಈ ತೋಟವನ್ನು ಮಾಡುವಾಗ ಅಲ್ಲಿಗೆ ಯಾವುದೇ ರೀತಿಯ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳನ್ನ ಅವರು ಹಾಕಿಲ್ಲ. ಈಗ ಇದಕ್ಕೆ ಪೈಪ್ ಹಾಕಿ ಇದೊಂದು ರಸ್ತೆ ನಾವು ಮಾಡ್ಕೊಳ್ಬೇಕು. ಇಲ್ಲೊಂದು ಸ ಹರಿಯೋ ನೀರಿಗೆ ಒಂದು ಪೈಪ್ ಹಾಕಿ ಇಲ್ಲಿ ಬಿಟ್ಕೊಂಡ್ರೆ ನಮಗೆ ಇಲ್ಲಿ ತಿರುಗಾಡೋಕ್ಕೆ ಇದು ಜಾಗ ಚೆನ್ನಾಗಿ ಕಾಣ್ತದೆ. ಈಗ ಇದು ಮೊದಲು ನಾವು ಇಲ್ಲಿ ಈ ತೋಟದಲ್ಲಿ ಎಲ್ಲ ಕಚಡ ಗಿಚಡ ಎಲ್ಲ ಸಿಕ್ಕಾಪಟ್ಟೆ ಬೆಳೆದಿತ್ತು. ಈಗ ಇದಕ್ಕೆ ಸಪ್ರೇಟಾಗಿ ಒಂದು ಡ್ರಿಪ್ ಲೈನನ್ನು ಮಾಡಿ ಇಲ್ಲಿ ನಾವು ನೈಟ್ರೋಜನ್ ಫಿಕ್ಸೇಷನ್ದು ಗ್ಲೀಸೀಡಿಯಾ, ಯಾಕೆಂದರೆ ಈ ಥರ ದೊಡ್ಡ ತೋಟದಲ್ಲಿ ನಿಮಗೆ ಅಗಸೆ ಅಷ್ಟು ಚೆನ್ನಾಗಿ ಬರಲ್ಲ, ಆಮೇಲೆ ನುಗ್ಗೇನೂ ಬರಲ್ಲ. ಇಲ್ಲಿ ನಾವಿಲ್ಲಿ ಏನಪ್ಪ ಅಂತ ಹೇಳಿದ್ರೆ ಗ್ಲೀಸೀಡಿಯಾ ಗಿಡಗಳನ್ನೇ ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆಲ್ಲ ಗ್ಲೀಸೀಡಿಯಾ ಗಿಡಗಳನ್ನ ಹಾಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಇದು ಮಾಡ್ಕೊಂಡಾದ್ಮೇಲೆ ಯಾರೋ ಪಾಪ ಇದನ್ನ ಪೂರ್ವಿಕರು ಏನೋ ಒಂದು ಅಳತೆ ಇಲ್ಲದೇ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿಗೆಲ್ಲ ಈ ಥರ ಎಲ್ಲ ಹಾಕಿದ್ದಾರೆ. ಬರೀ ತೆಂಗನ್ನು ಹಾಕಿ ಬಿಟ್ಟಿದ್ದಾರೆ. ಇಲ್ಲಿಗೆ ನಾವು ಇನ್ನು ಬೇರೆ ಬೇರೆ ಹಣ್ಣಿನ ಗಿಡಗಳನ್ನೆಲ್ಲ ನಾವಿಲ್ಲಿ ಮಾಡಲ್ ಮಾಡಬೇಕು ಅಂತ ಮಾಡಿದ್ದೀವಿ. ಈ ರೀತಿ ಕಸವನ್ನು ಒಂದು ಕಡೆ ಇಲ್ಲಿ ಗುಡ್ಡೆ ಹಾಕೊಂಡ್ಬಿಟ್ರೆ ಏನಾಗ್ತದೆ, ಇದಕ್ಕೆ ಏನಿಲ್ಲ, ಈ ರೀತಿ ನೀವು ಗುಡ್ಡೆ ಹಾಕೊಂಡು ಬೆಂಕಿ ಹಾಕಬಾರ್ದು. ಯಾವಾಗಾದ್ರೂ ಸಮಯ ಸಿಕ್ಕಿದಾಗ ಮನೆಗೆ ಸೌದೆಗೆ ಅಥವಾ ಬಾತ್ರೂಮ್ಗೆಲ್ಲ ಸೌದೆಗೆಲ್ಲ ಇದನ್ನ ಬಳಸ್ಬೋದು. ಹಳ್ಳಿಗಳ ಕಡೆ ಈಗಲೂ ಇದನ್ನ ಬಳಸ್ತಾರೆ. ಇದು ನಿಮ್ಗೆ ಇಲ್ಲೇ ಗೊಬ್ಬರ ಹಾಕ್ಬೇಕಂದ್ರೆ ನೀವೇನು ಮಾಡ್ಬೋದು, ಯಾವಾಗ ಒಂದು ಎಂಟು ದಿವಸ ಹತ್ತು ದಿವಸಕ್ಕೊಂದ್ಸಲ ಒಂದು ಬಕೆಟ್ ನೀರಿಗೆ ಒಂದೆರಡು ಸಗಣಿ ಅಥವಾ ಇಟ್ಟಿಗೆ ಹೆಂಟಿ ಸಗಣಿ ಕಲಸ್ಬಿಟ್ಟು ಆದ್ಮೇಲೆ ಪುನಃ ಇನ್ನೊಂದು ಸ್ವಲ್ಪ ಮಣ್ಣು ಅಥವಾ ಅದ್ರ ಮೇಲೆ ಸತ್ತೆ ಹಾಕ್ಬಿಟ್ರೆ ಅದೇ ಅಲ್ಲಿ ಕೊಳಿಯಲಿಕ್ಕೆ ಶುರು ಆಗ್ತದೆ. ಇಲ್ಲ ನಿಮ್ಮ ತೋಟಗಳಲ್ಲಿ ಕೆಲವರಿಗೆಲ್ಲ ಇರ್ತದೆ, ಹಾವು ಇರ್ತದೆ, ಅದು ಇದು ಒಂದು ಭಯ ಇರ್ತದೆ. ನಿಮ್ಮ ಶಬ್ದ ಕೇಳಿದಾಗ ಹಾವುಗಳು ಏನು ಮಾಡ್ತವೆ, ಅದರೊಳಗಡೆ ಹೋಗಿ ಸೇರ್ಕೊಳ್ತವೆ, ಅದರಿಂದ ನಿಮ್ಮ ಕಣ್ಣಿಗೆ ಅವು ಕಾಣೋದಿಲ್ಲ. ಹಾಗೆ ಅವು ಬದುಕಬೇಕು, ನಾವು ಬದುಕಬೇಕು. ತುಂಬಾ ಇದು ಕಾಡಾಗಿತ್ತು. ಇದು ಹೊರಗಡೆ ಹುಲಿ ಚಿರತೆ ಬಂದು ಸೇರ್ಕೊಂಡ್ರು ಅದು ನಮಗೆ ಗೋಚರ ಆಗೋದಿಲ್ಲ. ಆ ರೀತಿ ಅಷ್ಟು ಇದು ಕಾಡಾಗಿ ಬೆಳೆದಿತ್ತು. ಈಗೆಲ್ಲ ಇನ್ನು ಇಲ್ಲಿ ಸ್ವಚ್ಛ ಮಾಡಿದ್ದೇವೆ. ಇಲ್ಲಿ ಶೀತಾಂಶ ಇನ್ನೂ ಇಲ್ಲಿ ಇದಿದೆ. ಇದು ಕೂಡ ಬಹಳ ತೇವಾಂಶದಿಂದ ಕೂಡಿದಾಗ ಇಲ್ಲೆಲ್ಲ ಮಾಡಿದ್ರೆ ಇದೆಲ್ಲ ಟ್ರೆಂಚ್ಗಳನ್ನೆಲ್ಲ ತೋರಿಸ್ಕೊಡ್ಬೇಕು. ಟ್ರೆಂಚಿನೆಲ್ಲ ಇಲ್ಲಿಗೆ ಲಿಂಕ್ ಕೊಡ್ಬೇಕು. ಇಲ್ಲಿಗೆ ಆ ಲಿಂಕ್ ಕೊಟ್ಟಾಗ ಏನಾಗ್ತದೆ, ಇದು ಸ್ವಲ್ಪ ಇಲ್ಲಿ ಆರ್ಕೊಳ್ತದೆ. ಹಾಗೆ ಗರಿಗಳು ಈ ರೀತಿ ನೀವೇನು ಮಾಡ್ಬೇಕು, ನಿಮ್ಮ ತೋಟದಲ್ಲಿ ಗರಿಗಳು ಅವು ಇವು ಏನಾದ್ರು ಬಿದ್ದಾಗ ನೀವೇನು ಮಾಡಬೇಕು, ಇದನ್ನ ಇಲ್ಲಿ ಆ ಈ ಥರ ಗುಡ್ಡೆ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಗುಡ್ಡೆ ಹಾಕಿ ಇಟ್ಕೊಂಡಾಗ ಅವು ಅಲ್ಲೇ ಕೊಳಿತಾವೆ, ಅವಕ್ಕೆ ಯಾರು ಯಾರಿಗೇನು ಭಾರ ಆಗಿರೋದಿಲ್ಲ. ಎಲ್ಲ ಮಾಡ್ತದೆ. ಏನಿಲ್ಲ, ಅಡಿಕೆ ಎಲ್ಲ ಆಗಲೇ ಹಣ್ಣಾಗಿ ಕೆಲವು ಇದು ಉದುರ್ತಾ ಇದೆ. ಹೀಗೆ ಇಲ್ಲಿ ಇನ್ನು ಸ್ವಲ್ಪ ದಿನದಲ್ಲಿ ಇದಕ್ಕೆಲ್ಲ ನಾವು ಗ್ಲೀಸಿಡಿಯ ಗಿಡವನ್ನು ನೈಟ್ರೋಜನ್ ಫಿಕ್ಸೇಷನ್ ಮಾಡೋಕ್ಕೆ ಗ್ಲೀಸಿಡಿಯ ಗಿಡ ತಂದು ಇಟ್ಟಿದ್ದೇವೆ. ಇದನ್ನೆಲ್ಲ ನಾವು ಇಲ್ಲಿ ಇದನ್ನ ಹಾಕಿ ಇನ್ನೊಂದ್ಸಲ ಈ ಜಮೀನು ಹೆಂಗಿದೆ ಅಂತೇಳಿ ನಿಮ್ಗೊಂದು ವಿಡಿಯೋನ ತೋರಿಸ್ತೀವಿ. ಭಾಳ ಕ್ಲೀನಾಗಿ ಈಗ ತೋಟ ಮೊದಲು ಈಗ ಕಂಪೇರ್ ಮಾಡಿದ್ರೆ ತುಂಬ ಸ್ವಚ್ಛವಾಗಿ ಕಾಣಿಸ್ತದೆ. ಇದನ್ನ ಮೊದಲು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ರೆ ನಮ್ಮ ತೋಟ ನಾವು ಕಾಡು ಅಂತ ಹೇಳ್ತಾ ಇದ್ವಿ. ತೋಟ ಹೇಗಿರ್ಬೇಕಂದ್ರೆ ಕಾಡು ಥರನೂ ಇರಬೇಕು. ನಮಗೆ ಇಲ್ಲಿ ತೋಟ ಅಭಿವೃದ್ಧಿನೂ ಆಗಬೇಕು. ಹೀಗೆ ಇದು ಈ ಥರ ಇದೆ. ಮುಂದೆ ಏನು ಮಾಡಬೇಕು ಅಂತ ನಾನು ನಿಮಗೆ ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮಸ್ತೆ. ನಮಸ್ತೆ. ಈ ಗಿಡಗಳು ನಡಬೇಕಾದ್ರೆ ನಾವು ಈ ರೀತಿ ತಂದು ಇಲ್ಲಿ ಇಟ್ಕೊಳ್ತೇವೆ. ಇಲ್ಲಿ ಆಲದ ಗಿಡ ಇದೆ, ಆಮೇಲೆ ಮರ ಕಾಫಿ ಇದೆ, ಆಮೇಲೆ ಚಕ್ಕೆ ಇದೆ, ಲವಂಗ ಇದೆ, ಗ್ಲಿಸಿಡಿಯಾ ಗ್ಲಿಸಿಡಿಯಾ ಎಲ್ಲ ಈ ರೀತಿ ಗಿಡ ಮಾಡಿ ಇಟ್ಕೊಂಡು ಇಲ್ಲಿ ತಂದು ಇಟ್ಕೊಂಡಿದ್ದೀವಿ. ಇದೆಲ್ಲ ಈಗ ನೆಕ್ಸ್ಟ್ ಇಲ್ಲಿ ನಾವು ಇಲ್ಲಿ ಹಾಕಬೇಕು. ಆಮೇಲೆ ಮನೆಯ ಸುತ್ತ ಏನು ಮಾಡ್ಬೇಕಂದ್ರೆ ವಾತಾವರಣವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ಆಮೇಲೆ ನಾವು ವರ್ಮಿಂಗ್ ಕಾಂಪೋಸ್ಟ್ ಅಂದರೆ ಏನು ಮಾಡ್ತೀವಿ ಅಂದರೆ ಬಹುತೇಕ ವರ್ಮಿಂಗ್ ಕಾಂಪೋಸ್ಟ್ನ ಈ ಥರ ಗುಡ್ಡೆ ಹಾಕ್ಬಿಟ್ಟು ನಾವಿಲ್ಲಿ ಮಣ್ಣು ಮುಚ್ಚಿ ಇಟ್ಬಿಡ್ತೀವಿ. ಅದನ್ನು ನಮ್ಗೆ ಯಾವಾಗ ಬೇಕು ಆವಾಗ ಅದನ್ನು ನಾವು ಈ ಕಡೆ ಸೈಡಿಂದ ಕ್ಲೀನಾಗಿ ಇಲ್ಲಿಂದ ತೆಗೆದು ನಾವು ಇದನ್ನ ಬಳಸ್ಕೊಳ್ಬೋದು. ಹೀಗೆ ಬಳಸ್ಕೊಳ್ಳಿ. ಸೊ ಉಪ್ಪು ತೋಡ ಮಟ್ಟಿಗೆಲ್ಲ ಹಾಂ ಬಿಸಿಲು ತಗೊಳ್ದಂಗೆ ಇದ್ರ ಮೇಲೆ ಏನು ಮಾಡ್ಬೇಕಂದ್ರೆ ನಾವು ಮಣ್ಣು ಮುಚ್ಚಿ ಇಟ್ಬಿಡ್ಬೇಕು. ಹಾಗೆ ಇಲ್ಲಿ ಮನೆಯ ಸುತ್ತ ಎಲ್ಲ ಕಡೆಯೂ ನಾವು ಇಲ್ಲಿ ಈ ರೀತಿ ಕ್ರೋಟನ್ ಗಿಡಗಳನ್ನ ಹಾಕೊಂಡಿದ್ದೇವೆ. ಈ ಮನೆ ಸುತ್ತ ಕ್ರೋಟನ್ ಗಿಡ ಇದೆ, ಆಮೇಲೆ ಲಾವಂಚನೂ ಇದೆ. ಹೀಗೆ ಸುತ್ತ ಕ್ಲೀನಾಗಿದೆ. ಇಲ್ಲೆಲ್ಲ ಬೇಕಾದರೆ ನಾವು ತರಕಾರಿ ಗಿರ್ಕಾರಿನೆಲ್ಲ ಇಲ್ಲಿ ಆರಾಮಾಗಿ ಇಷ್ಟಾಗೋ ಜಾಗದಲ್ಲಿ ಬೆಳ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಬಾಕಿ ವಿಚಾರ ಹೇಳ್ತೀನಿ. ನಮಸ್ತೆ.